ಎಲ್ರಿಗೂ NJ Hegde ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾವು ತುಂಬ ಮೆದುವಾದ ಸ್ಪಾಂಜಿಯಾದ ಒಂದು ದೋಸೆ ಮಾಡ್ತಾ ಇದ್ದೇವೆ. ಇದಕ್ಕೆ ಯಾವುದೇ ಉದ್ದಿನ ಬೇಳೆ ಬೇಡ, ಸೋಡಾ ಬೇಡ, ಏನು ಬೇಡ. ಬರೀ ಒಂದು 3 ಇಂಗ್ರೀಡಿಯೆಂಟ್ಸ್ ಅಂದರೆ ಮತ್ತೆ ಒಂದು ಚಿಕ್ಕ ಚಿಕ್ಕದಾಗಿ ಸೇರಿಸ್ಕೋಬೋದು. ಇದನ್ನು ತುಂಬ ಸುಲಭವಾಗಿ ಮಾಡ್ಬೋದು. ಆದರೆ ಫರ್ಮೆಂಟೇಷನ್ಗೆ ಮಾತ್ರ ಇಡಬೇಕು. ಇದು ನೋಡಿ ಎಷ್ಟು ಸ್ಪಾಂಜ್ ಅಂದರೆ ಕೈಯಲ್ಲಿ ಇಟ್ಟರೆ, ನಮ್ಮ ಕೈಯಲ್ಲಿ ತೆಗೆದ್ರೆ ಅದು ಕಟ್ಟಾಗುವಷ್ಟು ಸ್ಮೂತಾಗಿದೆ. ನೋಡೋಕ್ಕೆ Setdosa ಥರನೇ ಇದೆ ನೋಡಿ. ಇದಕ್ಕೆ ಯಾವುದಂದರೆ ನಾನು ದೋಸೆ ರೈಸ್ ತಗೊಂಡಿದ್ದೇನೆ ಒಂದು ಕಪ್ಪು. ಆಮೇಲೆ 3 ಕಪ್ಪು ಪಫ್ಡ್ ರೈಸ್ ಅಂತ ಹೇಳ್ತಾರಲ್ಲ, ಮಂಡಕ್ಕಿ, ಮಂಡಕ್ಕಿ ಗೊತ್ತಲ್ಲ, ಚರುಮುರಿ ಮಾಡ್ತೀವಿ ಅದು 3 ಪಟ್ಟು ಅಂದರೆ. ಆಮೇಲೆ 1 ಚಮಚ ಮೆಂತೆ. ಈ ಮೆಂತೆ ಮತ್ತು ಅಕ್ಕಿಯನ್ನು ಒಂದು 2-3 ಸಲ ತೊಳೆದು ಒಂದು 2-3 ಗಂಟೆ ಇಡಬೇಕು ಹಾಗೆ. ಆಮೇಲೆ ನಾನು ಒಂದು 1/4 ಕಪ್ಪು ತೆಂಗಿನ ತುರಿ ಕೂಡ ತಗೊಂಡಿದ್ದೇನೆ ನೋಡಿ. ಮೆಂತೆ ಮತ್ತು ಇದನ್ನು ಒಟ್ಟಿಗೆ ನೀರಲ್ಲಿ ಒಂದು 3 ಗಂಟೆ ಇಡ್ಬೋದು. ಟೈಮ್ ಇಲ್ಲ ಅಂದರೆ 2 ಗಂಟೆ ಕೂಡ ಸಾಕು, ತೊಂದರೆ ಇಲ್ಲ. ನಾನಿಲ್ಲಿ 3 ಗಂಟೆ ಇಟ್ಟಿದ್ದೇನೆ. ಆಮೇಲೆ ನಾವು ಗ್ರೈಂಡ್ ಮಾಡುವಾಗ ಇದನ್ನು ಮಂಡಕ್ಕಿಯನ್ನು ಸ್ವಲ್ಪ ತೊಳೆದು ಹಾಗೆ ಹಾಕಿದರೆ ಆಯಿತು. ಅಂದರೆ ಅದನ್ನು ನೀರಲ್ಲಿ ನೆನೆಸುವ ಅಗತ್ಯ ಇಲ್ಲ ಜಾಸ್ತಿ, ಅದು ಕರಗಿ ಹೋಗುತ್ತಲ್ಲ. ಅದಕ್ಕೆ ನಾನು 1 ಕಪ್ ರೈಸಿಗೆ 3 ಕಪ್ಪು ಮಂಡಕ್ಕಿ ತಗೊಂಡಿದ್ದೇನೆ ನೋಡಿ. ಅದನ್ನು ಸ್ವಲ್ಪ ತೊಳೆದ್ರೆ ಆಯಿತು. ಎಷ್ಟು ತೊಳೆಯೋದು ಮತ್ತು ಹಾಕೋದು ಅಷ್ಟೇ. ಆಮೇಲೆ ನಾನೊಂದು ಕಪ್ಪು ಅನ್ನ ತಗೊಂಡಿದ್ದೇನೆ. ಅನ್ನ ತಗೊಂಡ್ರೆ ಅದು ಇನ್ನೂ ಕೂಡ ಮೆದುವಾಗಿ ಬರುತ್ತಲ್ಲ, ಅದಕ್ಕೋಸ್ಕರ. ಆಮೇಲೆ ತೆಂಗಿನ ತುರಿ ಯಾಕೆಂದರೆ ಅದು ಸ್ವಲ್ಪ ಟೇಸ್ಟಿಗಿರಲಿ ಅಂತ ಅಷ್ಟೇ. ಅದು ತೆಂಗಿನ ತುರಿ ಹಾಕಿದ್ದು ಸ್ವಲ್ಪ ಸ್ಕಿಪ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಈಗ ನೋಡಿ ಅನ್ನ ಹಾಕ್ತಾಯಿದ್ದೇನೆ ನಾನು, 1 ಕಪ್ ಅನ್ನ ಹಾಕ್ತಾಯಿದ್ದೇನೆ. ಆಮೇಲೆ ಇದು 3 ಗಂಟೆ ಆಯ್ತಲ್ಲ, ಅದನ್ನೆಲ್ಲ ಒಟ್ಟಿಗೆ ನಾವು ಗ್ರೈಂಡ್ ಮಾಡೋದು. ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ನೀರು. ಜಾಸ್ತಿ ನೀರು ಹಾಕಬೇಡಿ, ಜಾಸ್ತಿ ನೀರು ಹಾಕಿದರೆ ಸ್ವಲ್ಪ ತೆಳ್ಳಗಾಗ್ಬೋದು. ನಾನು ಸ್ವಲ್ಪ ಹಾಕಿದ್ದು ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಅಷ್ಟು ದಪ್ಪ ಬಂದಿಲ್ಲ. ದೋಸೆಗೆ ಸ್ವಲ್ಪ ದಪ್ಪ ಬೇಕಲ್ಲ, ಹಾಗೆ ಸ್ವಲ್ಪ ನೀವು ಸ್ವಲ್ಪ ನೀರು ಸ್ವಲ್ಪ ಕಡಿಮೆ ನೋಡಿಕೊಂಡು ಹಾಕಿ. ಅದನ್ನು ಮಾತ್ರ ನಾವು ಇಡೀ ರಾತ್ರಿ ಇಡಬೇಕು. ಬೆಳಿಗ್ಗೆ ಆಗುವಾಗ ದೋಸೆ ಮಾಡಿದರೆ ಆಯಿತು. ತುಂಬ ಈಸಿಯಾಗಿ ಮಾಡ್ಬೋದು ನೋಡಿ. ನಮ್ಮ ಲಂಚ್ ಬಾಕ್ಸಿಗೆಲ್ಲ ತುಂಬ ಒಳ್ಳೆಯದು, ಮಕ್ಕಳಿಗೆಲ್ಲ ಇದು ತುಂಬ ಒಳ್ಳೆಯದು. ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ಅಂದರೆ ಯಾವಾಗಲೂ ಸೋಡಾ ಎಲ್ಲ ಹಾಕಿ ಕೊಡೋದಕ್ಕಿಂತ ಇದು ಒಳ್ಳೆ. ಸೋಡಾ ಯಾಕೆ ಹಾಕ್ತಾರೆ ಅಂದರೆ ಅದು ಸ್ವಲ್ಪ ಉಬ್ಬಬೇಕು, ಸ್ವಲ್ಪ ಸಾಫ್ಟಾಗಿ ಬರಬೇಕು ಅನ್ನೋ ಕಾರಣಕ್ಕಾದ್ರೆ ಅದು ಸೋಡಾ ಇನೋ ಎಲ್ಲ ಹಾಕ್ತೀವಿ ನೋಡಿ. ಇದು ಆಯಿತು ನಂದು ಗ್ರೈಂಡ್ ಮಾಡಿ, ನುಣ್ಣಗೆ ಗ್ರೈಂಡ್ ಮಾಡಿದರೆ ಆಯಿತು. ನಾನು ಸ್ವಲ್ಪ ನೀರಾಯಿತು, ಇದು ಸ್ವಲ್ಪ ದಪ್ಪ ಆಗಬೇಕಿತ್ತು ಇನ್ನು. ಅದರಿಂದ ಸ್ವಲ್ಪ ನೀರು ಹಾಕುವಾಗ ಸ್ವಲ್ಪ ನೋಡಿಕೊಂಡು ನೀರು ಹಾಕಿ, ಜಾಸ್ತಿ ನೀರು ಹಾಕುವ ಅಗತ್ಯ ಇಲ್ಲ. ಸ್ವಲ್ಪ ದಪ್ಪ ಬಂದರೆ ದೋಸೆ ಇನ್ನೂ ಕೂಡ ದಪ್ಪ ಬರುತ್ತೆ, Setdosa ಥರನೇ ಆಗುತ್ತೆ ನಾವು ನೋಡುವಾಗ. ಸೆಟ್ ದೋಸೆಗೆ ಕೂಡ ಸ್ವಲ್ಪ ಸೋಡಾ ಹುಡಿ ಎಲ್ಲ ಹಾಕ್ತಾರಲ್ಲ, ಹೋಟ್ಲಲ್ಲೆಲ್ಲ ಸೋಡಾ ಹುಡಿ ಹಾಕದೆ ಏನು ಮಾಡೋದಿಲ್ಲ.
ನೋಡಿ, ಅದನ್ನು ಚೆನ್ನಾಗಿ ಕೈಯಲ್ಲೇ ಕಲಸಿದರೆ ತುಂಬ ಒಳ್ಳೆಯದು. ಫರ್ಮೆಂಟೇಷನ್ಗೆ ಹುಳಿ ಬರೋದಕ್ಕೆ ತುಂಬ ಒಳ್ಳೆಯದು. ನಾನು ಕೈಯಲ್ಲಿ ಕೂಡ ಅದು ಮಾಡಿದ್ದೇನೆ. ಸೌಟಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಸ್ವಲ್ಪ ನೀರಾಯ್ತದು, ಸ್ವಲ್ಪ ದಪ್ಪ ಆಗಬೇಕು ತಿನ್ನು ಕೂಡ. ನಾನು ಹೇಳಿದ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ, ನೆಕ್ಸ್ಟ್ ಮಾರ್ನಿಂಗ್ ಇಷ್ಟು ಅದು ಸ್ವಲ್ಪ ನೀರಾಗಿರೋದ್ರಿಂದ ಸ್ವಲ್ಪ ನೀರಾಗಿ ಬಂದ ಹಾಗೆ ಇದೆ ನೋಡಿ. ಸ್ವಲ್ಪ ದಪ್ಪಗೆ ಹಾಕಿದರೆ ನಿಮಗೆ ಗೊತ್ತಾಗುತ್ತೆ ಅದ್ರ. ನಾನಿಲ್ಲಿ ಕಬ್ಬಿಣದ ಕಾವಲಿಯಲ್ಲಿ ಮಾಡ್ತಾಯಿದ್ದೇನೆ. ಕಾವಲಿ ಸ್ವಲ್ಪ ಹೊಸ ಕಾವಲಿ ಆದರೂ ಒಂಥರ ಆಗಿದೆ ಅದು. ಪಳಗಿಸೋದನ್ನೆಲ್ಲ ನಾನು ತೋರಿಸಿದ್ದೇನೆ ನಿಮಗೆ. ಕಾವಲಿ ಕೂಡ ಹಾಗೆ ನಾನು ಕಬ್ಬಿಣದ ಬಾಣಲೆ ಪಳಗಿಸೋದು ಹೇಗೆ ಅಂತ ಹಿಂದಿನ ವೀಡಿಯೋದಲ್ಲೆಲ್ಲ ಹೇಳಿದ್ದೇನೆ. ದಯವಿಟ್ಟು ನೋಡಿದವರು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ದೋಸೆ, ಚೆನ್ನಾಗಿ ಬಿಟ್ಟು ಹೇಳುತ್ತೆ ಕೂಡ. ನಾವೀ ಕಬ್ಬಿಣದ ಕಾವಲಿಗೆ ಎಣ್ಣೆ ಹಾಕೋ ತೆಂಗಿನ ಎಣ್ಣೆಗಿಂತ ಎಳ್ಳೆಣ್ಣೆ ಇಲ್ಲ ಕಡಲೆ ಎಣ್ಣೆ ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ. ಅದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅದರದ್ದು. ನಾವು ಹಿಂದೆಲ್ಲ ಕಡಲೆ ಎಣ್ಣೆ, ಈಗ ಕಡಲೆ ಎಣ್ಣೆ ಉಂಟಾ ಅಂತ ಗೊತ್ತಿಲ್ಲ, ಹೊರಸಂಡಿ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ತಾಯಿದ್ವಿ. ತುಂಬ ಟೇಸ್ಟಿ ಈ ನೀರು ದೋಸೆ, ದೋಸೆ ಎಲ್ಲ ಮಾಡಿದರೆ. ನೋಡಿ, ಇದು ಕೂಡ ಹಾಗೆ ಮಾಡ್ತಾ ಹೋದರೆ ಆಯಿತು. ನಿಮಗೆ ದಪ್ಪ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಿಟ್ಟು ಹಾಕಿ ದಪ್ಪ ಮಾಡ್ಬೋದು. ಮಕ್ಕಳಿಗೆಲ್ಲ ಲಂಚ್ ಬಾಕ್ಸಿಗೆ ಇದು ತುಂಬಾ ಒಳ್ಳೆಯದು, ಆರೋಗ್ಯಕರವಾದ ಒಂದು ದೋಸೆ. ಇಲ್ಲಿ ಮಂಡಕ್ಕಿ ಹಾಕಿರೋದು, ಬೇರೆ ಏನು. ಮಂಡಕ್ಕಿ ಮಾಡೋದು ಕೂಡ ನಮ್ಮ ಮನೆಯಲ್ಲಿ ಮಾಡ್ಬೋದು, ಅಕ್ಕಿಯಲ್ಲಿ, ನಮ್ಮ ಮಾಮೂಲು ಕುಚ್ಚಲಕ್ಕಿಯಲ್ಲಿ ಮಾಡ್ಬೋದು. ಯಾರಿಗಾದ್ರೂ ಮಂಡಕ್ಕಿ ಮಾಡೋ ವಿಧಾನ ಬೇಕು ಅಂತ ಹೇಳಿದರೆ ಹೇಳಿ, ನೆಕ್ಸ್ಟ್ ಯಾವಾಗಾದರೂ ಮಾಡಿ ನಾನು ಹಾಕ್ತೀನಿ ರೆಸಿಪಿ ಅದನ್ನು ಕೂಡ. ಹಾಗೆ ನನ್ನ ವೀಡಿಯೋ ಎಲ್ಲ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದಕ್ಕೆ ಇನ್ನು ಕಾಯಿ ಚಟ್ನಿ ಇಲ್ಲ ಟೊಮೆಟೊ ಚಟ್ನಿ, ಇವಾಗ ಟೊಮೆಟೊ ಚಟ್ನಿ ತುಂಬ ಟ್ರೆಂಡಿಂಗಲ್ಲಿದೆ ಅಲ್ಲ, ಅದನ್ನೆಲ್ಲ ಮಾಡಿ ತಿನ್ಬೋದು. ದೋಸೆಗೆ ತುಂಬ ಚೆನ್ನಾಗಿ ಆಗುತ್ತೆ. ಬಿಸಿ ಬಿಸಿಯಾಗಿ ತಿಂದರೆ ಒಂದು ಎರಡು ತಿನ್ನುವವರು ನಾಲ್ಕೈದು ತಿಂತಾರೆ. ನಿಮಗೆ ರೋಸ್ಟ್ ಬೇಕಾದರೂ ರೋಸ್ಟ್ ಕೂಡ ಮಾಡ್ಬೋದು. ಆದರೆ ಈ ಕಬ್ಬಿಣದ ಕವಲಿಯಲ್ಲಿ ಸ್ವಲ್ಪ ರೋಸ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಬೇರೊಂದು ತವದಲ್ಲಿ ಆದರೆ ಮಾಡ್ಬೋದು ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಮ್ಮ ಹೆಲ್ದಿ ದೋಸೆ ರೆಡಿ ಆಯಿತು. ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ ದಾತಿನ ಕುಸಲ್ ದರ್ಸೆ. N.J.Hegde Creations ನಿಕ್ಲೆಗ್ ಯೂಟ್ಯೂಬ್ ಮತ್ತೊಂಜಿ ಚಾನಲ್ ಬರುದು. ಜಾರ್ನೊಂಜಿ ಯೂಟ್ಯೂಬ್ ಬರ್ಪುನ ಚಾನಲ್ ನಿಕ್ಲೊಂಜಿ ತೂದು ಐಕ್ ಸಬ್ಸ್ಕ್ರೈಬ್ ಆದ್ ಐತ ಬೆಲ್ ಬಟನ್ ಒತ್ತು ಅರೆಗೊಂಜಿ ಸಪೋರ್ಟ್ ಮನ್ಪುಲೆ.